ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಮಧ್ಯೆ ಹಾದು ಹೋಗುವ ಮಲ್ಪೆ ಟು ಮೊಣಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಹಿನ್ನೆಲೆಯಿಂದ ಜಗಳೂರು ತಾಲೂಕಿನ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ವತಿಯಿಂದ 69 ಅಡಿ ರಸ್ತೆ ಅಗಲೀಕರಣ ಆಗಲೇಬೇಕೆಂದು ಒತ್ತಾಯಿಸಿ ಜಗಳೂರು ಪಟ್ಟಣದ ಫ್ರೀಡಂ ಪಾರ್ಕ್ ಎಂದೇ ಹೆಸರುವಾಸಿಯಾದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆ ಹಿನ್ನೆಲೆಯಿಂದ ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳಾದ ಗಂಗಾಧರ ಸ್ವಾಮಿ ಹಾಗೂ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿದರು.
ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಗುಂಡೇ ಬರಲಿ, ಬೂಟೇ ಬರಲಿ, ಪೊಲೀಸ್ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಅವ್ರು ಏನ್ ನಿರ್ಧಾರ ತೆಗೆದುಕೊಳ್ತಾರೋ ನನಗೆ ಗೊತ್ತಿಲ್ಲ. ಯಾಕಪ್ಪ, ಅವ್ರು ನಿರ್ಧಾರ ತೆಗೆದುಕೊಂಡ್ರೆ ನೀವು ಎದುರಿಗಿರ್ತೀರಿ. ನಾವೆಲ್ಲ ತಿಳಿ ಹೇಳಿ, DC ಅವರು ತಿಳಿ ಹೇಳಿ, ಇಲ್ಲ ಆಗುತ್ತೆ, ತಪ್ಪಾಗುತ್ತೆ ನಿರ್ಧಾರ. ನಾನು ಮಾತಾಡ್ತೀನಿ ಈಗ.
ನಾವು ಸ್ಪಷ್ಟವಾಗಿ 69 ಮಾಡಲಿಲ್ಲ ಅಂದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ.
ಕಂಟಿನ್ಯೂ ಮಾಡಿದ್ರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನಾನು ನಿಮ್ಮ ಜೊತೆಗೆ ಇರ್ತೀನಿ. ಅದ್ರ ಬಗ್ಗೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನಾನು ಬರ್ತೀನಿ, ನಾನು ಕೂತ್ಕೊಳ್ತೀನಿ ನಾನು.
ನೀವು ಇಂಥ ಒಂದು ಮಹಾಯೋಜನೆಯನ್ನು ಕೈಗೊಳ್ಳಬೇಕಾದ್ರೆ ಸಾರ್ವಜನಿಕವಾಗಿ ನಾವು ಒಂದು ಕೇವಿಯೇಟ್ ಅನ್ನು ಹಾಕಬೇಕು ಅನ್ನೋ ಒಂದು ಜವಾಬ್ದಾರಿ ಹಾಕಿರಲಿಲ್ಲ. ನೆಕ್ಸ್ಟ್ ಇನ್ನೊಂದು, ಕೇವಿಯೇಟ್ನ ಯಾಕೆ ಹಾಕ್ಲಿಲ್ಲ ಒಂದು. ಎರಡನೇದು, ನೀವು ಇಲ್ಲಿಯವರೆಗೂ ತಕರಾರು ಹಾಕಿದ್ದೀರಾ, ಯಾರೋ ಟೈಟಲ್ ಡೀಡ್ ಇದ್ದಾವೆ, ಮೂಲ ಆಸ್ತಿಗಳು ಅವರವು ನಿಜವಾದ ಈಗ ಪಟ್ಟಣ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಏನು ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಅವನ್ನ ಡೆಮೊಲಿಷ್ ಮಾಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಮೂಲ ಪಿತ್ರಾರ್ಜಿತ ಆಸ್ತಿಗಳು, ಕ್ರಯದಿಂದ ತಗೊಂಡಿರ್ತಕ್ಕಂಥ ಟೈಟಲ್ ಡೀಡ್ಗಳು ಏನಿದಾವೋ ಅವಕ್ಕೆ ಸಂಬಂಧಪಟ್ಟಂತವಕ್ಕೆ ಮಾತ್ರ ಪರಿಹಾರ ಕೊಡಬೇಕು ಅಂತ ಐತೆ. ಆ ಬಗ್ಗೆ ನೀವು ನ್ಯಾಯಾಲಯದಲ್ಲಿ ಏನು ಯಾವ ರೀತಿ ನೀವು ಏನು ಅಡ್ವೊಕೇಟ್ ಜನರಲ್ ಅವರಿಗೆ ಯಾವ ರೀತಿ ಸಲ್ಲಿಸಿದಿರಿ, ಅದ್ರ ಬಗ್ಗೆ ನೀವು ಯಾಕೆ ತಗೊಳ್ಳಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಮನವಿ ನಮ್ಮ ಹೋರಾಟ ಸಮಿತಿಯಿಂದ ಏನು ಅಂದ್ರೆ, ಈಗ ಹೇಳಿದ್ರಿ, ಈಗ ನೋಟಿಸ್ ಕೊಟ್ಟು 7 ದಿನದ್ದು 3 ಕೋಟಿ ಸಾಹೇಬರು ಹೇಳಿದ್ರು. ಆ ಥರ ಹೇಳಿದ್ರು. ಅಧಿಕಾರಿಗಳು ವಾರಕ್ಕೊಮ್ಮೆ ಮೀಟಿಂಗ್ ಕರಿಬೇಕು. ಏನೇನ್ ಪ್ರೋಗ್ರೆಸ್ ಆಯ್ತು ಅಂತ ಹೇಳಿ ಸಂಘಟನೆ ಕರೆದು ಅಧಿಕಾರಿ ಎಲ್ಲ ಮೀಟಿಂಗ್ ಮಾಡಿ ಏನೇನ್ ಪ್ರೋಗ್ರೆಸ್ ಆಯ್ತು, ಏನೇನ್ ಡೆವಲಪ್ಮೆಂಟ್ ಆಯ್ತು, ಅದ್ರ ಬಗ್ಗೆ ಮಾಹಿತಿನ ಕೊಡ್ಬೇಕು ವಾರಕ್ಕೊಂದ್ ಟೈಮ್. ನೀವು ಕೂಡ 15 ದಿನಕ್ಕೊಂದ್ ಟೈಮ್ ಇಲ್ಲ ತಿಂಗಳಿಗೆ ಒಂದ್ ಟೈಮ್ ಆದ್ರೂ ಬಂದು ಜಗಳೂರಿಗೆ ನೀವು ಬರ್ಲೇಬೇಕು. ನೀವು ಬಂದ್ರೆ ಮಾತ್ರ ಅಧಿಕಾರಿಗಳು ಹೋರಾಟ ಆಗ್ತಾರೆ. ನೀವು ಒಂದು ನೋಡಿ, ಹೋದ ಸಲ ನೀವು 3 ತಿಂಗಳಿಂದ ಬಂದು ನಡೀತು ಅಂತ ಹೇಳೋಬಿಟ್ರೆ ಬರ್ಲಿಲ್ಲ, ಯಾವ ಪ್ರೋಗ್ರೆಸ್ ಆಗ್ಲಿಲ್ಲ.
ನಾವೆಲ್ಲ ಬಂದಿದ್ದೀವಿ, ವಕೀಲರ ಸಂಘ.
ನಾವು ವಕೀಲ ಸಂಘದಲ್ಲಿ ನಿಮ್ಗೆ ಮನವಿ ಮಾಡಿದ್ವಿ, ಯಾವ ರೀತಿಯೂ ನಿಮ್ಮ ಮನವಿ ಅವ್ರು ಹೋದ ತಕ್ಷಣ ನಮಗೆ ಯಾವ ರೀತಿ ರೆಸ್ಪಾನ್ಸ್ ಆಗ್ಲಿಲ್ಲ. ಹಾಗೆ ನಾವ್ ಹೇಳೋದು ಮುಖಾಂತರ ವಾರಕ್ಕೊಂದು ಟೈಮ್ ಅವರು ಅಧಿಕಾರಿಗಳು ಮೀಟಿಂಗ್ ಕರೆದು ಏನೇನ್ ಪ್ರೋಗ್ರೆಸ್ ಆಗಿ, ಏನೇನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಅಂತೇಳಿ, ಏನೇನ್ ಮಾಹಿತಿ ಮಾಡಿದೆ ಅಂತ ಹೇಳ್ಬೇಕು. ಅದನ್ನ ಸೂಪರ್ವೈಸಿಂಗ್ ನೀವು ಕೂಡ 15 ದಿನಕ್ಕೆ ಒಂದು ಟೈಮ್ ಜಗಳೂರಿಗೆ ಬರ್ಬೇಕು. ಇಲ್ಲ ತಿಂಗಳಿಗೆ ಒಂದ್ಸಲ ನಿಮ್ಮ ಒತ್ತಡ ಇತ್ತು, ತಿಂಗಳಿಗೆ ಒಂದ್ ಟೈಮ್ ಆದ್ರೂ ಬಂದು ಏನೇನ್ ಪ್ರೋಗ್ರೆಸ್ ಮಾಡಿದೆ ಅಂತ ಹೇಳ್ಬೇಕು. ನಮಗೆ ತುರ್ತಾಗಿ ಆಗ್ಬೇಕು, ಲೇಟ್ ಆಗಂಗಿಲ್ಲ. ಲೇಟ್ ಆತಂದ್ರೆ ಮತ್ತೆ ನಾವು ಶಾಸಕ ನಾವು ಅವ್ರ ಮುಖಾಂತರ ನಾವೇನು ಮಾಡಿ ಹೇಳ್ತಾರಲ್ಲ, ನಿಮ್ಮ ಭರವಸೆ ಮೇಲೆ ನಾವು ವಾಪಸ್ ತಗೊಂತೀವಿ. ಬಟ್ ಅದೇನೋ ನಾವು ಒಂದು ವಾರದ ನಂತರ ಮೀಟಿಂಗ್ ಕರೀಲ್ಲ, ಮತ್ತೆ ನಾವು ಪ್ರತಿಭಟನೆ ನಾವು ಸ್ಟಾರ್ಟ್ ಮಾಡ್ತೀವಿ. ಆ ರೀತಿ ಆಗಲ್ಲ ಅಂದ್ರೆ ಕೂಡ ಜಗಳೂರು ಕೂಡ ಬಂದ್ ಮಾಡಂತ ನಾವು ಹೇಳ್ತೀವಿ, ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಜಗಳೂರಲ್ಲಿ ಬಹಳಷ್ಟು ಜನ SC ST ಹಿಂದುಳಿದ ವರ್ಗ ಇರ್ತಕ್ಕಂಥವ್ರು.
ಕೆಲವು ಬಹಳಷ್ಟು ಗೊಂದಲ ಆಗಿದೆ. ಕೆಲವು ಕಡೆ 32, ಕೆಲವು ಕಡೆ 69 ಆಗಿದೆ. ರಸ್ತೆ ಆಗ್ಲಿಕ್ಕೆ ಆಗ್ಲೇಬೇಕು 69. ನಮ್ಮ ಹೋರಾಟ ನಾವು 69 ಆಗುವವರೆಗೂ ಕೂಡ ನಮ್ಮ ಹೋರಾಟವನ್ನು ವಾಪಸ್ ಹೋರಾಟ ಸಮಿತಿಯನ್ನು ವಿಸರ್ಜನೆ ಮಾಡಲ್ಲ. ಮತ್ತೇನಂದ್ರೆ ನಾವು PIL ಅನ್ನ ಹಾಕ್ತೀವಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದೆ. 2008ರ ಮಹಾಯೋಜನೆ, ರಸ್ತೆ ಮಹಾಯೋಜನೆ ಇದೆ. ಆ ಯೋಜನೆ ಪ್ರಕಾರ ಮಾಡಬೇಕು ರಸ್ತೆ ಆಗಲಿಕ್ಕಲ್ಲ. ನಾವು ಕೋರ್ಟಲ್ಲಿ ಕೂಡ ನಾವು PIL ಹಾಕಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಕೂಡ ಹಾಕ್ತೀವಿ. ಹಾಗಾಗಿ ನಾವು ಈ ಒಂದು ಹೋರಾಟ ಸಮಿತಿ ನಿನ್ನೆ ಮನೆಯದಲ್ಲ, ಭದ್ರಾ ಮೇಲ್ದಂಡೆ ಹೋರಾಟ ಸಮಿತಿ ಒಂದು 17-18 ವರ್ಷ ಹೋರಾಟ ಮಾಡಿದ್ವಿ. 2008ರಿಂದ 150 ದಿನ ಇಲ್ಲಿ ಇದೇ ಸ್ಥಳದಲ್ಲಿ ಕೂತ್ಕೊಂಡಿವಿ. 2019ರಲ್ಲಿ ಕೂತ್ಕೊಂಡಿವಿ. ಆಗಿರ್ತಕ್ಕಂಥ ಬೊಮ್ಮಾಯಿ ಬೃಹತ್ ನೀರಾವರಿ ಸಚಿವರು 2008ರಿಂದ 13 ಅವರೇ ಮುಖ್ಯಮಂತ್ರಿಯಾಗಿ ಅವರೇ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಇಂಥ ಇತಿಹಾಸ ಇರ್ತಕ್ಕಂಥ ಸಂಘಟನೆ, ಇಂಥ ಇತಿಹಾಸ ಇರ್ತಕ್ಕಂಥ ಸ್ಥಳ. ಹಾಗಾಗಿ ನಮಗೆ ನ್ಯಾಯ ಕೊಡಿ. ಜಗಳೂರು ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು, ಇಡೀ ರಾಜ್ಯದಲ್ಲಿ ಎರಡನೇ ಹಿಂದುಳಿದ ತಾಲೂಕು. ಇಂಥ ತಾಲೂಕು SC ST ಹಿಂದುಳಿದ ವರ್ಗದವರೇ ಹೆಚ್ಚು ಇದ್ದಾರೆ. ಇಂಥ ಅಮಾಯಕರಿಗೆ ಇಂಥ ಅನ್ಯಾಯ ಆಗಬಾರ್ದು. ನಿಮ್ಮ ಆದೇಶದಲ್ಲೇ ಗೊಂದಲ ಇದೆ. ನಮಗೆ ಸಿಕ್ಕಿದೆ ಕಾಪಿ. ನಾವು ಪ್ರತಿಭಟನಾ ಸ್ಥಳ ಅಂಬೇಡ್ಕರ್ ಸರ್ಕಲ್ ಆಗಿ ನಾವು ಕುತ್ಕೊಂಡಾಗ ಅವತ್ತು ಬರ್ತೀಯ ಬರ್ತೀಯ DC ಅವರು ಬರ್ತಾರೆ ಅನ್ಕೊಂಡ್ವಿ, ಬರ್ಲಿಲ್ಲ. ಮೊನ್ನೆ 20ನೇ ತಾರೀಕು ಬರ್ಲಿಲ್ಲ. ಇದು ನಮಗೆ ಅನ್ಯಾಯ ಆಗಿದೆ. ಈ ಒಂದು ಅನ್ಯಾಯವನ್ನು ಸರಿಪಡಿಸ್ಕೋಬೇಕು. ಇಲ್ಲಾಂದ್ರೆ ನಾವು ಧರಣಿ ಸತ್ಯಾಗ್ರಹವನ್ನು ಇಲ್ಲೇ ನಾವು ಮತ್ತೆ ಮುಂದುವರಿಸ್ತೀವಿ. ಇನ್ನ ನಾವು
ಈಗ ಹೈಕೋರ್ಟ್ ಅಲ್ಲಿ ಅದೇನೋ ತೆರವುಗೊಳಿಸಿದೆ, ಅದನ್ನ ಫೈಲ್ ಮಾಡೋದಕ್ಕೆ AG ಸಾಹೇಬ್ರ ಕಡೆಯಿಂದ ನಾವು ಫೈಲ್ ಮಾಡಿಸ್ತೀನಿ, ಇಮಿಡಿಯೇಟ್ಲಿ ಮಾಡ್ಸೋಣಂತೆ ಇವ್ರಿಗೆ ಹೇಳ್ತೀನಿ. ಪ್ರತಿ ವಾರದ್ದು ಏನೇನು ಡೆವಲಪ್ಮೆಂಟ್ ಆಗ್ತದೆ ಈಗ ಹೇಳಿದ್ರಲ್ಲ, ಅದನ್ನು ಕೂಡ ಮಾಡ್ಸೋಣಂತೆ. ಈಗ ಏನು ಮಳಿಗೆಗಳು ಹೊಡಿತಾರೆ ಅಂತ ಶಾಸಕರು ಏನು ಹೇಳಿದ್ರಲ್ಲ, ಅದನ್ನು ಕೂಡ ನಾವು ಕ್ಲಿಯರ್ ಮಾಡಿಸ್ಕೊಳ್ಳೋಣಂತೆ.
ಎಷ್ಟು ದಿನದಲ್ಲಿ ಅದು ಇರಬೇಕು ಸರ್?
ವಾರದಲ್ಲೇ ಮಾಡ್ಸೋಣ.
ಬೆಳಗ್ಗೆನೆ
ಅಂತ ಹೇಳಿದ್ದಾರೆ.
ನಾಯಕರೇ, ನಿಮ್ಮೆಲ್ಲರ ಮೇಲೆ ಭರವಸೆ ಇಟ್ಟು ಹೇಳಿದ್ರೆ ನಾನು ಇಲ್ಲಿ ಧರಣಿ ಕೂತರಲ್ಲಿ ವಿನಂತಿ ಮಾಡಿ ಇಲ್ಲಿಗೆ ಸಾಕು ನಿಮ್ಮ ಧರಣಿ. ಸಾಹೇಬ್ರು ಹೇಳಿದ ಪ್ರಕಾರ ನಾವು ಅದನ್ನ ಮುಂದೆ ಹಾಕಿ ಪರಿಹಾರ ಕೊಟ್ಟ ಕೆಲಸ ನಾವು ಮಾಡ್ತೀವಿ. ನೀವು ಹೇಳೋ ರೀತಿಯಲ್ಲಿ ತಿಪ್ಪೇಸ್ವಾಮಿಯವರು, ನೀವು ಹೇಳೋ ರೀತಿಯಲ್ಲಿ 5ರಿಂದ 10 ಅಡಿ ಮಾತ್ರ ಅವರು ಬರೋದು. ಸಾಹೇಬ್ರೆ, ನಾನು ಇಲ್ಲಿ ಬಾಲ್ಯದಿಂದ ಬೆಳೆದಿರಂತವನು. ಅವ್ರ ಮೂಲ ಎಲ್ಲಿತ್ತು, ಈಗ ಅಲ್ಲಿ ಬಂದರೆ ಏನಾಗಿದ್ದಾರೆ?
ಸಂಚಾರದ ಮೇಲೆ ನೀವು ತೀರ್ಮಾನ ಕೈಗೊಳ್ಳಬಹುದು ಅಂತ. ಈಗ ನಮ್ಮಲ್ಲಿ ಅವ್ರಿಗೆ ಕೂಡ ಕಾಣ ಇಲ್ಲ. ಆದ್ರೆ ಒಂದ್ ಹೇಳ್ತೀನಿ, ಕಟ್ಟಿಟ್ಟ ಬುತ್ತಿ ನನ್ನ ಅವಧಿ ಮುಗಿಯೋದ್ರೊಳಗೆ ಅವ್ರಿಗೆ ಪರಿಹಾರ ಕೊಟ್ಟು 69 ಹೊಡಿತೀನಿ ಸ್ವಾಮಿ. ಅಲ್ಲಿವರೆಗೆ ನಾನು ಯಾರಿಗೂ ಮಾತಾಡಕ್ ಹೋಗಲ್ಲ. ಅವ್ರು ಹುಡುಗಾಟ ಅಂತ ತಿಳ್ಕೊಂಡಿದ್ದಾರೆ. 69 ಕೊಟ್ಟೆ ಹೊಡಿತೀನಿ.
ಪ್ರಸ್ತಾವನೆ ಕಳ್ಸೋಣ ಸರ್,
ಈಗಾಗ್ಲೇ ಆಲ್ರೆಡಿ ನಾನು PW ಸಚಿವರ ಹತ್ರ ಮಾತಾಡಿದ್ದೀನಿ. ಅದನ್ನ ಎಲ್ಲಾ ಕಡೆ ಎಲ್ಲರ ಹತ್ರ ನಾನು ಬಹಿರಂಗ ಪಡಿಸ.
ಹೇಳಕ್ಕಾಗಲ್ಲ.
ನಮ್ಮ ಕ್ಷೇತ್ರದ ಜನ ರಸ್ತೆ ಅಗಲೀಕರಣ ವಿಚಾರವಾಗಿ ಹಗಲು ರಾತ್ರಿ ಧರಣಿ ಕಾರ್ಯಕ್ರಮವನ್ನ ನೀವು ಹಮ್ಮಿಕೊಂಡಿದ್ರಿ. ಇವತ್ತಿಗೆ 4 ದಿನ. ನಿಮ್ಮ ಬೇಡಿಕೆ ಏನಾಗಿತ್ತು ಅಂದ್ರೆ, ಈ ವಿಚಾರವಾಗಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ನಮ್ಮ ಏನು ಬೇಡಿಕೆ ಇದೆಯೋ ಆ ಬೇಡಿಕೆಯನ್ನ ಈಡೇರಿಸುವಂತ ಒಂದು ಮಾತನ್ನ ನಮಗೆ ಕೊಡಬೇಕು, ಈ ಸ್ಥಳಕ್ಕೆ ಆಗಮಿಸಬೇಕು ಅನ್ನೋ ಕಾರಣಕ್ಕೆ ನೀವೆಲ್ಲ ಧರಣಿ ಮಾಡ್ತಾ ಇದ್ರಿ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ನಿಮ್ಮೆಲ್ಲರ ಮನವಿ ಮೇರೆಗೆ 3-4 ದಿನ ಕೆಲಸದ ಒತ್ತಡದಿಂದ ಬರೋದ್ರಲ್ಲಿ ತಡವಾಗಿದೆ. ಕಾರಣಕ್ಕೆ ಸರ್ಕಾರದ ಕೆಲಸಗಳ ಇರೋ ಕಾರಣಕ್ಕೆ ಅವರು ಬರೋದ್ರಲ್ಲಿ ತಡವಾಗಿದೆ. ಅದಕ್ಕೆ ನಾನು ಈ ಕ್ಷೇತ್ರದ ಶಾಸಕನಾಗಿ ನಾನು ಮತ್ತು ಅವರು ಇಬ್ಬರು ಸಹ ಇದನ್ನ ವೈಯಕ್ತಿಕವಾಗಿ ನಿಮ್ಮಲ್ಲಿ ಒಂದು ಕ್ಷಮೆಯನ್ನ ಕೇಳ್ಕೊಳ್ತಾ ಇದೀವಿ. 4 ದಿನ ಮಳೆಯಾಗಿ ನಿಮ್ಮನ್ನ ಕೂಡ್ಸಿದೀವಿ ಅಂತೇಳಿ. ಅದ್ರ ಜೊತೆನಲ್ಲಿ ಇಲ್ಲಿಂದನೇ ನಾವು ಪಾದರಸದ ರೀತಿಯಲ್ಲಿ ಅವರನ್ನ ನಾನು ಮುಂದೆ ಇಟ್ಕೊಂಡು ಕೆಲಸವನ್ನು ಮಾಡೋದಕ್ಕೆ ನನಗೆ ನೀವೆಲ್ಲ ಒಂದು ದೊಡ್ಡ ಶಕ್ತಿಯನ್ನ ನನ್ನ ಸಪೋರ್ಟ್ ಮಾಡಿರೋದಕ್ಕೆ ನಾನು ನಿಮಗೆ ಅಭಿನಂದನೆ ಹೇಳಿ, ಅವರು ಸಹ ನಿಮ್ಮನ್ನ ಕುರಿತು 4 ದಿನ ನಿಮ್ಮನ್ನ ಇಲ್ಲಿ ಕೂರಿಸಿದಕ್ಕೆ ಅವ್ರಿಗೂ ನೋವಿದೆ. ಆ ಮಾತುಗಳನ್ನ ನಿಮಗಾಡಿ ಅಭಿನಂದನೆ ಹೇಳ್ತಾರೆ. ದಯಮಾಡಿ ಶಾಂತ ರೀತಿಯಾಗಿದ್ದು ಅವರ ಮಾತು ಕೇಳಾದ್ಮೇಲೆ ನೀವೆಲ್ಲರೂ ಒಂದು ಔಟ್ ಆಫ್ thanks ಹೇಳಿ, ಎಂಥದೇ ಸಂದರ್ಭ ಬಂದ್ರೆ ನಾವು ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋ ರೀತಿಯಲ್ಲಿ ಒಗ್ಗಟ್ಟಾಗಿ ನಾವೆಲ್ಲ ನಮ್ಮ ಬೇಡಿಕೆಗಳನ್ನ ಶಾಂತ ರೀತಿಯಾಗಿ ಮಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಮಾಡೋಣ ಅಂತ ಹೇಳಿ
ತಾಲೂಕಿಗೆ ಅಭಿವೃದ್ಧಿ ಆಗಬೇಕು, ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಗಳಂತೆ ನಮ್ಮ ಜಿಲ್ಲೆನೂ ಇರಬೇಕು ಅಂತ ಹೇಳಿ ತಾವೇನು ತಮ್ಮೆಲ್ಲ ಅಪೇಕ್ಷೆ ಇದೆ. ಅಪೇಕ್ಷೆಯಂತೆ ಈ ರಸ್ತೆ ಅಗಲೀಕರಣನೂ ಕೂಡ ಒಂದು, ಯಾಕೆಂದ್ರೆ ತುಂಬಾ ಟ್ರಾಫಿಕ್ ಆಗ್ತಾ ಇದೆ, ತುಂಬಾ ಕಂಜೆಷನ್ ಆಗ್ತಾ ಇದೆ. ಒಂದು ಡೆತ್ ಕೂಡ ಆಯ್ತು, ನಾನು ಬಂದಾಗ DC ಬಂದಾದ್ಮೇಲೆ ಒಂದು ಡೆತ್ ಕೂಡ ಆಯ್ತು, ಎರಡನೇ. ಸೊ ಹಾಗಾಗಿ ನಾವೆಲ್ಲರೂ ನೀವೆಲ್ಲರೂ ಸೇರಿ ಜೊತೆ ಜೊತೆಯಲ್ಲಿ ಸಾರ್ವಜನಿಕರಿಲ್ಲದೆ ನಾವು ಕೆಲಸ ಮಾಡೋಕ್ಕಾಗಲ್ಲ, ಅಧಿಕಾರಿಗಳು ಕೂಡ ಹೌದು. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಕೆಲಸ ಮಾಡೋಣ. ತಮ್ಮೆಲ್ಲರಿಗೂ ಕೂಡ
ಇವತ್ತು ನಡೆದಂತ ವಿಷಯನ.
ತಾಲೂಕು ನಾಗರಿಕರು ಗೊಂದಲದಲ್ಲಿದ್ರು. ಅಂತ ಗೊಂದಲದ ಪ್ರತಿನಿಧಿಗಳಾಗಿ ನಾವು ಹಲವಾರು ಸಂಘಟನೆಗಳು ಟೇಪ್ ಹಿಡಿದಾಳ್ದು ಮತ್ತೆ ನಾವು ಇಲ್ಲಿ ಹೋರಾಟದ ರೂಪುರೇಷೆ ಮಾಡ್ಕೊಂಡು ಪ್ರತಿಭಟನೆ ಮಾಡಿ ನಂತರ ಧರಣಿ ಸತ್ಯಾಗ್ರಹ ಮಾಡೋಣ ಅಂತೇಳಿ ಮಾಡಿ ಈಗ ನಮ್ಮ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರು ಕೂಡ ಅವ್ರು ಹೇಳಿದ್ದಾರೆ, ನಾಳೆಯಿಂದಲೇ ನಾವು ಕಾರ್ಯಾಚರಣೆ ಮಾಡಿಸ್ತೀನಿ ಅಂತ. ಅವ್ರು ಏನು ಕಾರ್ಯಾಂಗದ ರೂಪದಲ್ಲಿ ಕಾರ್ಯಾಂಗಕ್ಕಿಂತ ಮುಂದಾಗಿ ಅವರು ತಿಳಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಏನ್ ಜಗಳೂರು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಏನ್ ರೈತ ಪರ, ಕನ್ನಡ ಪರ ಸಂಘಟನೆಗಳು ಎಲ್ಲರ ಪರವಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ. ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ, ನಮಗೆ ಬಂದೋಬಸ್ತ್ ನೀಡಿದ್ದಾರೆ, ರಕ್ಷಣೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಅದೇ ರೀತಿಯಾಗಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು, ವಕೀಲರ ಸಂಘದ ಎಲ್ಲರೂ ಬಂದಿದ್ದಾರೆ, ಪದಾಧಿಕಾರಿಗಳು, ಅವರಿಗೂ ಕೂಡ ವಂದನೆಗಳು. ಅದೇ ರೀತಿಯಾಗಿ ಪತ್ರಕರ್ತರು ನಮ್ಮ ಜೊತೆಗೆ ಕೂತ್ಕೊಂಡಿದ್ದಾರೆ, 5 ದಿನ ಕೂಡ ನಮ್ಮ ಜೊತೆಗೆ ಕೂತ್ಕೊಂಡಿದ್ದಾರೆ. ಪತ್ರಕರ್ತರು, ಎಲ್ಲ ಪತ್ರಕರ್ತರಿಗೂ ಕೂಡ ಧನ್ಯವಾದಗಳು.
ಪಿಕ್ಚರ್ ಅಭಿ ಬಾಕಿ ಹೈ. ಹಿಂದಿ ಬರ್ತದ, ಅರ್ಥ ಆಯ್ತಾ? ಹಾಗಾಗಿ ಅದು ಒಂದು ಭಾಗ ಇರಲಿ.